வசதி ரேயோ விலைய ஆமாம் நம்ம மீசலா நம்ம அனதான ದೇವಸ್ಥಾನಗಳ ರಕ್ಷಣೆ ಆಗಲೇಬೇಕು ನಮ್ಮ ದೇವಸ್ಥಾನಗಳ ರಕ್ಷಣೆ ಆಗಲೇಬೇಕು ನಮ್ಮ ವಸತಿಗಳ ರಕ್ಷಣೆ ಆಗಲೇಬೇಕು ನಮ್ಮ ಜೈನ ವಿದ್ಯಾರ್ಥಿ ನಿಲಯಗಳು ಆಗಲೇಬೇಕು ಜೈನ ನಿಗಮ ಮಂಡಳಿಯ ನಿರ್ಮಾಣ ಆಗಲೇಬೇಕು ಜೈನ ನಿಗಮ ಮಂಡಳಿ ಆಗಲೇಬೇಕು ಜೈನ ನಿಗಮ ಮಂಡಳಿ ಆಗಲೇಬೇಕು ಜೈ ಜಿನೇಂದ್ರ ನಾವು ನಿನ್ನೆಯಿಂದ ಎರಡು ದಿನದ ಉಪವಾಸ ಸತ್ಯಾಗ್ರಹವನ್ನು ನಮ್ಮ ಯುವಕರಾದ ಮಹೇಶ್ ಅವರು ಪಚ್ಚೇಶ್ ಅವರೆಲ್ಲ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ನಾವೆಲ್ಲ ಸಂಪೂರ್ಣ ಜೈನ್ ಸಮಾಜ ಸಾಥ್ ಕೊಡ್ತಾ ಇದ್ದೀವಿ ಆದರೆ ನಾವು ನಮ್ಮನ್ನು ಕೇಳಿ ಇವಾಗವರೆಗೂ ಒಬ್ಬರು ಸಿಂಗಲ್ ಪರ್ಸನ್ನು ನಮ್ಮನ್ನು ಬಂದು ಏನು ಯಾತಕ್ಕೋಸ್ಕರ ಕೂತ್ಕೊಂಡಿದ್ದೀರಾ ಯಾಕೆ ಕೂತ್ಕೊಂಡಿದ್ದೀರಾ ಅಂತೇಳಿ ಯಾವುದೇ ರೀತಿಯ ಸ ಸರ್ಕಾರಿ ಸರ್ಕಾರದ ವಿಭಾಗದಿಂದ ನಮಗೆ ಹತ್ರ ಬಂದಿಲ್ಲ ಆದರೆ ನಮ್ಮ ಹೋರಾಟ ಇದು ಸಾಂಕೇತಿಕ ಎರಡು ದಿನದ ಹೋರಾಟ ಇದೆ ಇದನ್ನು ಇಲ್ಲಿಗೆ ನಾವು ಬಿಡಲ್ಲ ಮುಂದಿನ ದಿನದಲ್ಲಿ ಇಡೀ ಕರ್ನಾಟಕದಿಂದ ಸಂಪೂರ್ಣ ಕರ್ನಾಟಕದಿಂದ ನಾವು ಇರೋ ಇಪ್ಪತ್ತು ಲಕ್ಷ ಜೈನರಿಗೆ ಈ ವಿಷಯಗಳನ್ನು ತಿಳಿಸಿ ನಾವು ಇಲ್ಲಿ ದೊಡ್ಡ ಹೋರಾಟನ ಮುಂದಿನ ದಿನಗಳಲ್ಲಿ ಮಾಡೋರಿದ್ದೀವಿ ಈಗ ನಮ್ಮನ್ನು ಎಷ್ಟೇ ನಿರ್ಲಕ್ಷ್ಯ ಮಾಡಲಿ ನಾಳೆ ದಿನ ನಮ್ಮ ಶಕ್ತಿ ಅವರಿಗೆ ಗೊತ್ತಾಗ್ತದೆ ನಾವು ಶಾಂತಿ ಪ್ರಿಯರು ಆದರೆ ನಾವು ಹೋರಾಟ ಸತ್ಯಾಗ್ರಹವನ್ನು ಬಹಳ ಮುಂಚಿನೂ ಮಾಡ್ಕೊಂಡು ಬಂದಂಥ ಸಮಾಜ ಆದರೆ ಒಳ್ಳೆಯದಕ್ಕೋಸ್ಕರ ಮಾಡ್ಕೊಂಡು ಬಂದಿ ನಮಗೋಸ್ಕರ ಕೇಳ್ತಾ ಇರೋದು ಮೊದಲನೇ ಬಾರಿಗೆ ಈ ಸಮಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ನಮಗೆ ಸಹಾಯ ಮಾಡಬೇಕು ಸಹಾಯ ಅಲ್ಲ ನಾವು ನಮ್ಮ ಹಕ್ಕದು ನಮಗೆ ಕೊಡಬೇಕು ಅವರು ಅದನ್ನು ನಾವು ಇಲ್ಲಿಗೆ ನಿಲ್ಲಿಸಲ್ಲ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತೇವೆ ಸರ್ ಸರ್ ಅವ್ರಿಗೆ ವಿಷಯ ಎಲ್ಲ ಗೊತ್ತಾಗಿದೆ ಆದರೂ ಕೂಡ ಎಲ್ಲ ಓಟಿನ ಲೆಕ್ಕಾಚಾರ ಜೈನರು ಕಡಿಮೆ ಕೇ ಯಾರು ಇವ್ರು ಹೋಲಿಲ್ಲ ಅಂದ್ರೆ ಏನು ಮಾಡೋರು ಹಂಗಿದ್ದಾರೆ ಆ ಥರ ಎಲ್ಲ ನಿರ್ಲ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅವರು ಅದ್ರ ಸಲುವಾಗಿ ನೋಡಿ ಸರ್ ನಮ್ಮದು ಯಾವುದೇ ಬೇಡಿಕೆ ಅನಾವಶ್ಯಕವಾಗಿ ಏನೂ ಇಲ್ಲ ನಿಯಮ ಬಾಯ ಏನೂ ಇಲ್ಲ ಬೇರೆ ಯಾವ ರೀತಿ ಅಲ್ಪಸಂಖ್ಯಾತರು ಬೇರೆ ಮುಸ್ಲಿಂ ಮುಸ್ಲಿಂ ಸಮುದಾಯ ಇದೆ ಕ್ರಿಶ್ಚಿಯನ್ ಇದೆ ಅವರು ಯಾವ ರೀತಿ ಅನುದಾನ ಕೊಡ್ತಾ ಇದ್ದೀರ ಅವ್ರ ಧರ್ಮದ ಅಭಿವೃದ್ಧಿ ಮತ್ತು ಸಂರಕ್ಷಣೆ ಸಲುವಾಗಿ ಯಾವ ರೀತಿ ಸಹಾಯ ಮಾಡ್ತಾ ಇದ್ದೀರಾ ಅದೇ ರೀತಿ ಸಹಾಯ ಜೈನ ಸಮಾಜಕ್ಕೆ ಮಾಡ್ದ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಅವ್ರಿಗೆ ಕೂಡಿ ಅವರು ಬೆಳೀಲಿ ಅದ್ರ ಜೊತೆ ಬೇರೆ ಅಲ್ಪಸಂಖ್ಯಾತರು ಬೆಳಿಬೇಕಲ್ಲ ಅದೇ ಅದೇ ನಿಟ್ಟಿನೇ ನಮ್ಮ ಎಲ್ಲ ಬೇಡಿಕೆಗಳಿವೆ ಸರ್ ನಮ್ಮ ಮೊದಲನೇ ಬೇಡಿಕೆ ನೋಡಿ ನಾಲ್ಕು ಸಾವಿರದ ಐದುನೂರು ಕೋಟಿ ರೂಪಾಯಿ ಬಜೆಟ್ ಇದೆ ಅಲ್ಪಸಂಖ್ಯಾತರದು ಅಲ್ಪಸಂಖ್ಯಾತರಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಬಡತನ ಜೈನ ಸಮಾಜದಲ್ಲಿ ಇದೆ ಅಂತ ಕರ್ನಾಟಕದ ವರದಿ ಇದೆ ಎಲ್ಲಕ್ಕಿಂತ ಜಾಸ್ತಿ ನಿರುದ್ಯೋಗ ಜೈನ ಸಮಾಜದಲ್ಲಿ ಅಂತ ಕರ್ನಾಟಕದ ಸರ್ ಕರ್ನಾಟಕ ಸರ್ಕಾರದ ವರದಿ ಇದೆ ಕರ್ನಾಟಕ ಸರ್ಕಾರದ ವೆಬ್ಸೈಟ್ನಲ್ಲಿ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಆ ಡಾಟಾ ಅವೈಲೇಬಲ್ ಇದೆ ಕರ್ನಾಟಕದಲ್ಲಿ ಅಲ್ಲಿ ಏನು ಅಲ್ಪಸಂಖ್ಯಾ ಸಂಖ್ಯಾತರ ಧರ್ಮಗಳಿವೆ ಮುಸ್ಲಿಮು ಕ್ರಿಶ್ಚಿಯನ್ನು ಬುದ್ಧ ಜೈನ ಪಾರ್ಸಿ ಈ ಎಲ್ಲ ಧರ್ಮಗಳಲ್ಲಿ ಜಾಸ್ತಿ ಬಡತನ ಜೈನರಲ್ಲಿದೆ ಅಂತ ಇದೆ ಐವತ್ತು ಐವತ್ತು ಪರ್ಸೆಂಟ್ಕಿಂತ ಜಾಸ್ತಿ ಬಡತನ ಜೈನರಲ್ಲಿದೆ ಇಪ್ಪತ್ತೊಂಬತ್ತು ಮುಸ್ಲಿಮು ಹದಿನಾಲ್ಕು ಪರ್ಸೆಂಟ್ ಕ್ರಿಶ್ಚಿಯನ್ಲಿ ಅಂತ ಸರ್ಕಾರದ ವರದಿ ಇದೆ ನಿರುದ್ಯೋಗ ಕೂಡ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಲ್ಲಿ ಎಲ್ಲಕ್ಕಿಂತ ಜಾಸ್ತಿ ಬಳ ನಿರುದ್ಯೋಗ ಜೈನ ಸಮಾಜದಲ್ಲಿದೆ ಅದು ಆದಮೇಲೆ ವಿಧಿವೆಯರು ಕೂಡ ವಿಧಿವರ ಸಂಖ್ಯೆ ಕೂಡ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರ ಎಲ್ಲಕ್ಕಿಂತ ಜಾಸ್ತಿ ವಿಧಿವರ ಸಂಖ್ಯೆ ಜೈನ ಸಮಾಜದಲ್ಲಿ ಅಂತ ಕರ್ನಾಟಕ ಸರ್ಕಾರದ ವರದಿ ಇದೆ ಮತ್ತು ಧಾರ್ಮಿಕ ಸ್ಥಳಗಳ ಬಗ್ಗೆ ಬಂದರೆ ಅಲ್ಪಸಂಖ್ಯಾತರಲ್ಲಿ ಪ್ರಾಚೀನ ಧರ್ಮನೇ ಜೈನ ಧರ್ಮ ಇವು ಯಾವ ಪ್ರಾಚೀನ ಧರ್ಮಗಳಲ್ಲ ಅದರ ಜೊತೆಗೆ ಎಲ್ಲಕ್ಕಿಂತ ಕಡಿಮೆ ಸರ್ಕಾರದ ಅನುದಾನ ಮತ್ತು ಸವಲತ್ತುಗಳು ಪ್ರಾಚೀನ ಏನು ಬಸದಿಗಳಿವೆ ಧಾರ್ಮಿಕ ಕ್ಷೇತ್ರಗಳಿವೆ ಎಲ್ಲಕ್ಕಿಂತ ಕಡಿಮೆ ಅನುದಾನ ಜೈನ ಸಮಾಜ ಸಿಕ್ಕಿದೆ ನಮ್ಮದು ಏನು ಯಾವ ರೀತಿ ನೀವು ಕ್ರಿಶ್ಚನ್ ಕೊಡ್ತಾ ಇದ್ರೆ ಕೊಡಿ ಅದೇ ರೀತಿ ಜನರಿಗೂ ಕೊಡಿ ಯಾವ ರೀತಿ ಮುಸ್ಲಿಂ ಕೊಡ್ತಾಯಿದ್ದೋ ಅದೇ ರೀತಿ ಜೈನರು ಕೊಡಿ ನಮ್ಮ ಬೇಡಿಕೆ ಎಲ್ಲಿ ತಪ್ಪಿದೆ ನೋಡಿ ಅಲ್ಪಸಂಖ್ಯಾತರ ಆಯೋಗ ಇದೆ ಇಲ್ಲಿವರೆಗೂ ಅಧ್ಯಕ್ಷ ಸ್ಥಾನ ಜೈನ ಸಮಾಜಕ್ಕೆ ಕೊಟ್ಟಿಲ್ಲ ನೋಡಿ ಅಲ್ಪಸಂಖ್ಯಾತರ ಆಯೋಗ ಮಾಡಿರುದ್ಯಕ್ಕೆ ಅಲ್ಪಸಂಖ್ಯಾತರ ವಿಭಾಗ ಮಾಡಿರುವುದಕ್ಕೆ ಯಾಕಂದರೆ ಅಲ್ಪಸಂಖ್ಯಾತರ ಅಂದರೆ ನೋಡಿ ಪ್ರಜಾಪ್ರಭುತ್ವ ದೇಶದಲ್ಲಿ ವೋಟ್ ಬ್ಯಾಂಕ್ ಎಲ್ಲ ಪಾಲಿಟಿಕ್ಸ್ ವೋಟ್ ಬ್ಯಾಂಕ್ ಪಾಲಿಟಿಕ್ಸು ಯಾರು ಕಡಿಮೆ ಇದ್ದಾರೆ ಅವರು ನಿರ್ಲಕ್ಷ್ಯ ಆಗಬಾರ್ದು ಅವರು ಮಾರ್ಜಿನಲೈಸ್ಡ್ ಆಗಬಾರ್ದು ಅವರು ಮೂಲೆ ಗುಂಪು ಆಬಾರ್ದು ಅಂತ ಅಲ್ಪಸಂಖ್ಯಾತರು ವಿಭಾಗ ಮಾಡಿದ್ದಾರೆ ಆದರೆ ನೀವು ಮಾಡ್ತಾ ಇರೋದೇನು ಒರಿಜಿನಲ್ ಯಾರು ಅಲ್ಪಸಂಖ್ಯಾತರು ಇದ್ದಾರೆ ಯಾರು ನಿಜವಾಗಿ ಇದ್ದರೆ ಅವ್ರ ಮೇಲೆ ಎಲ್ಲಕ್ಕಿಂತ ಜಾಸ್ತಿ ದೌರ್ಜನ್ಯ ಇವ್ರು ಮಾಡ್ತಿದ್ದಾರೆ ಏನು ಕೇಳಿ ಮಾಡ್ತಾ ಇಲ್ಲ ಸರ್ ನಿನ್ನಿಂದನೇ ಉಪಾಸನ ಕೂತಿದ್ವಿ ಜೇನು ನೋಡಿ ನಮ್ದು ಒಂದು ಲಕ್ಷ ಪಾ ಒಂದು ಲಕ್ಷ ಸೇರಿಸಿ ನಾವು ಬಸ್ ಹೊಡೆಯೋದು ಬೆಂಕಿ ಹಚ್ಚೋದು ಇದೆಲ್ಲ ಮಾಡೋದು ನಮ್ಮ ಸಮಾಜ ಅಲ್ಲ ನಾವು ಶಾಂತಿ ಪ್ರೇಮರು ಅಹಿಂಸಾತ್ಮಕರು ನಮ್ಮ ನಮ್ಗೆ ಏನು ಗೊತ್ತು ನಾವು ನಾವು ಸ್ವತಃ ಸುಟ್ಕೊಂಡು ಬೇರೆಯವ್ ಒಳ್ಳೆ ಒಳ್ಳೇದು ಮಾಡೋ ಜನ ನಮ್ದು ನಾವೊಂದು ಇರಿಯೋ ಕೂಡ ಹೊಡೆಯೋದಿಲ್ಲ ಇವತ್ತು ನೋಡಿ ನಿನ್ನೆಯಿಂದ ಉಪಾಸದ ಕೂತಿ ಕೂತಿದ್ವಿ ಒಬ್ಬರು ಕೂಡ ಬಂದಿಲ್ಲ ಇವ್ರು ಏನ್ ಹೇಳ್ತಾರೆ ನಾವು ಹಿಂದೂ ಹಿಂದುಳಿದವರ ಪರವಾಗಿ ಕೆಲಸ ಮಾಡ್ತಿದ್ವಿ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಇವರು ಎಲ್ಲ ಎಲ್ಲರ ಪರವಾಗಿ ಕೆಲಸ ಮಾಡ್ತಾ ಅಂತ ಹೇಳ್ತಾರೆ ಇವರು ಆದ್ರೆ ಇವ್ರು ಏನು ಮಾಡ್ತಾ ಇದಾರೆ ಬರೀ ಒಂದು ಎರಡು ಕಮ್ಯೂಟ್ ಸಲ ಕೆಲಸ ಮಾಡ್ತಾ ಇದಾರೆ ಆ ನಿಟ್ಟಿನಲ್ಲೇ ಕೆಲಸ ಮಾಡ್ತಾ ಇದಾರೆ ನೋಡಿ ಎಲ್ಲರೂ ಬೆಳಿಲಿ ಎಲ್ಲರೂ ಉಳಿಲಿ ನಮ್ದು ಅದೇ ನಮ್ದು ಅದೇ ಸಿದ್ಧಾಂತ ಎಲ್ಲ ಜೀವಗಳನ್ನು ನಾವು ಸಮವಾಗಿ ನೋಡ್ತೀವಿ ಒಂದು ನಾಯಿ ಇರಲಿ ನರಿ ಇರಲಿ ಒಂದು ಯಾವುದೇ ನಿಷ್ಕೃಷ್ಟ ತಿರ್ಯಂಚ ಜೀವ ಕೂಡ ಇದ್ರು ಕೂಡ ಅದಕ್ಕೆ ನಾವು ನಮ್ಮ ಪರ ನಮ್ಮ ಸಮಾನತೆಯಿಂದ ನೋಡ್ತಿದ್ವಿ ನಾವು ಯಾರಿಗೆ ಆ ಜಾತಿ ಈ ಜಾತಿ ಅವ್ರ ಧರ್ಮ ಅನ್ನೋದಿಲ್ಲ ನಾವು ಹೇಳೋದು ಇಷ್ಟೇ ಬೇರೆಯವರಿಗೆ ಯಾವ ರೀತಿ ನೀವು ಸವಲತ್ತುಗಳು ಕೊಡ್ತಾ ಇದ್ದೀರಾ ಅದೇ ರೀತಿ ಜೈನರಿಗೆ ಸವಲತ್ತುಗಳು ಬೇಡ್ತಾ ಇದ್ದೀವಿ ಅಷ್ಟೇ